ಹೋಗುವಾಗ ಹೇಳಿದರು ಅದು ಸರ್ಜರಿ ಆಗಬೇಕು, ಒಳನಾಲಿಗೆಯಲ್ಲಿ ರೇಷಿ ಥರ ಆಗ್ತಾ ಬಂದಿದೆ ಅಂತ.
ಹಾಂ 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 ಹಾಂ.
ಅದಕ್ಕೆ ಆಯಿತು ಸರಿ ಇವತ್ತೇ ಹೋಗಬೇಕು ಅಂತ ಹೇಳಿದರು. ಇವತ್ತು ಹೋಗಲಿಕ್ಕೆ ನನ್ನಲ್ಲಿ ದುಡ್ಡಿಲ್ಲ.
ಮಂಗಳೂರಿಗೆ ಕರ್ಕೊಂಡು ಹೋಗಿ ಹೇಗೆ ಈ ಮಗುವನ್ನು ಸರ್ಜರಿ ಮಾಡೋದು ಅಂತ ಹೇಳುವಂತ ಬಗ್ಗೆ ಯೋಚನೆ ಬಂದು ಕೊನೆಗೆ ಯಾರ ಜೊತೆ ಕೇಳಿದ್ರು ಕೂಡ ಯಾರೂ ಸಹಾಯ ಮಾಡೋರಿಲ್ಲದೆ, ಒಂದು ಆಶ್ರಯಕ್ಕೆ ಒಂದು ಮನೆ ಮಾತ್ರ ಇದೆ ಹೊರತು ಬೇರೆ ಏನೂ ಇಲ್ಲದೆ ಎರಡು ಪುಟ್ಟ ಕಂದಮ್ಮಗಳನ್ನ ಕೈಯಲ್ಲಿ ಹಿಡ್ಕೊಂಡು ರಸ್ತೆಯಲ್ಲಿ ಸಾಗಿ ಬರ್ತಾ ತನ್ನ ಅವರು ತಾನೇನು ಇಷ್ಟಪಟ್ಟು ಮದುವೆ ಆಗಿರ್ತಕ್ಕ ತನ್ನ ಗಂಡ ಇಲ್ಲ, ಎರಡು ಮಕ್ಕಳಿದ್ದಾರೆ, ಅವರನ್ನಾದ್ರೂ ಬದುಕಿಸಿಕೊಡ್ಬೇಕಲ್ಲ, ಅವರ ಜೀವನಕ್ಕಾದ್ರೂ ಒಂದು ಭವಿಷ್ಯವನ್ನು ರೂಪಿಸ್ಬೇಕಲ್ಲ ಅಂತ ಹೇಳ್ಕೊಂಡು ಕಣ್ಣೀರನ್ನ ಇಡ್ತಾ ನಮ್ಮ ಮುಂದೆ ಒಂದು ರಿಕ್ವೆಸ್ಟ್ ಅನ್ನ ಮಾಡಿದ್ರು. ದಯವಿಟ್ಟು ಒಂದೇ ಒಂದು ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ನಿಮ್ಮ ಜೊತೆ ಬೇಡಿಕೊಳ್ಳೋದು ನಾನು, ಆ ತಾಯಿಯ ಒಂದು ಕಣ್ಣೀರನ್ನು ನಾವು ಒರೆಸೋಣ. ಅವರಿಗೆ ಇನ್ನೆರಡು ಮೂರು ದಿನದಲ್ಲಿ ಸರ್ಜರಿ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಅದು ಸರ್ಜರಿ ಮಾಡೋದಕ್ಕೆ ಬೇಕಾಗಿ ದಯವಿಟ್ಟು ನಮ್ಮ ಕೈಯಲ್ಲಾದ ಒಂದು ಸಹಾಯವನ್ನು ಈ ಸಂದರ್ಭದಲ್ಲಿ ಮಾಡಿ ಅಂತ ನಿಮ್ಮ ಜೊತೆ ಬೇಡಿಕೊಳ್ಳೋದು.
ಈಗ ಅದೇ ಇವನನ್ನು ಒಂದು ಉಳಿಸಿ ಕೊಡಿ ಅಂತ ಅಷ್ಟೇ ನಾನು ಬೇಡುದು, ಮತ್ತೆಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಕಡೆ ತಾಯಿಯೂ ಇಲ್ಲ ತಂದೆಯೂ ಇಲ್ಲ,
ಪಾಪ ನಮ್ಮ ತಾಯಿ ಥರನೇ ಒಂದು ಸಹಕಾರ ಕೊಡಿ. ಎಲ್ರಿಗೂ ಹೆತ್ತ ಕರಳಿಗೆ ಒಂದು ಮಗುವನ್ನು ಉಳಿಸ್ಕೊಡ್ಬೇಕು ಅಂತ ಹೇಳುವಂಥ ಒಂದು ದೊಡ್ಡ ಆಸೆ. ದಯವಿಟ್ಟು ನಾವೆಲ್ಲ ಸಹಕಾರ ಕೊಡ್ಬೇಕಂತ.
ಗಂಡ ಇಲ್ಲ. ಗಂಡ ಇಲ್ಲದ ಕಾರಣ ಹೇಳುವವರು ಎಂಥದೋ ಹೇಳ್ತಾರೆ. ಈ ಮಗುವನ್ನು ಯಾರ ವೀಕ್ಷಕರು ಎಲ್ಲರೂ ಈ ಮಗುವನ್ನೊಂದು ಬದುಕಿಸಿಕೊಡಿ ಅಂತ ಅಷ್ಟೇ ನಾನು ಬೇಡೋದು. ಇಬ್ಬರು ಮಕ್ಕಳು ಇದ್ದಾರೆ.
ಅದೇ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಆತ್ಮೀಯ ವೀಕ್ಷಕರೇ, ತಮಗೆಲ್ರಿಗೂ ಸ್ವಾಗತ ಇವತ್ತಿನ ವಿಡಿಯೋಕ್ಕೆ. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ. ತುಂಬ ನೋವು ನನಗೆ ಆಗ್ತಾ ಇದೆ ಇವತ್ತು ಈ ವಿಡಿಯೋದ ಮುಂದೆ ಬರೋದಕ್ಕೆ. ಪಾಪ ಒಬ್ಬರು ತಾಯಿ ನನಗೆ ಕಾಲನ್ನು ಮಾಡಿದರು ನಿನ್ನೆ. ಕಾಲನ್ನು ಮಾಡಿದರು ಅವರು ನನಗೆ. ಕಾಲನ್ನು ಮಾಡಿ ಅವರು ಕೂಗಿದ್ರು. ಹಾಗೇನೆ ನೀವೇ ನಮ್ಮ ಒಂದು ಮಗುವನ್ನು ಬದುಕಿಸ್ಲಿಕ್ಕೆ ಅಥವಾ ಉಳಿಸಿಕೊಳ್ಳಲಿಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳಿದರು. ಸಾಕಷ್ಟು ಬಾರಿ ನಿಮ್ಮ ಮುಂದೆ ಬಂದು ನಮ್ಮದೇ ಸಮಸ್ಯೆ ಅಂತ ಹೇಳುವ ನಿಟ್ಟಿನಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಈ ಹಿಂದೆ ಸಾಕಷ್ಟು ಬಾರಿ ಮಾಡಿದ್ದೆ. ಆ ಸಂದರ್ಭದಲ್ಲಿ ಯಾರು ಕೂಡ ನೀವು ನನ್ನ ಕೈಯನ್ನು ಬಿಡಲಿಲ್ಲ, ಸಹಕಾರವನ್ನು ಕೊಟ್ಟು ಮತ್ತೊಂದು ಕುಟುಂಬಕ್ಕೆ ನೆರವಾಗಿದ್ದೀರಾ. ಇವತ್ತು ಅದೇ ಒಂದು ಸಹಾಯವನ್ನು ಯಾಚಿಸಿ ನಿಮ್ಮ ಮುಂದೆ ಬಂದಿರುವಂಥದ್ದು. ಮೊದಲಿಗೆ ವಿಷಯವನ್ನು ಹೇಳ್ತೇನೆ. ಅವ್ರ ಹೆಸರು ಶ್ರೀಮತಿ ಧನ್ಯಶ್ರೀ ಅಂತ. ಮದುವೆಯಾಗಿ ಎಷ್ಟು ವರ್ಷ ಆಯಿತು?
3 ವರ್ಷ.
ಮದುವೆಯಾಗಿ 3 ವರ್ಷ ಆಗಿತ್ತು ಅವರಿಗೆ. ಅಂದರೆ ಅವರು ಪಂಜದವರು, ಅವರನ್ನು ಮದುವೆ ಮಾಡಿ ಕೊಟ್ಟಿರುವಂಥದ್ದು ಮಡಿಕೇರಿ ತಾಲೂಕಿನ ಚೆಂಬುವಿನ ಆನೆಲ ಅಂತ ಹೇಳುವಂಥ ಒಂದು ಪ್ರದೇಶಕ್ಕೆ. ಅವರ ಹಸ್ಬೆಂಡ್ ಹೆಸರು ಚಂದ್ರಶೇಖರ್ ಅಂತ.
ಚಂದ್ರಶೇಖರ್.
3 ವರ್ಷದಿಂದ ಒಂದು ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ರು. ಅವ್ರ ಜೊತೆಗೆ ಕೃಷಿ ಮಾಡ್ತಾ ಇದ್ರು ಅಲ್ಲಿ.
ಸಡನ್ ಆಗಿ ಹಾರ್ಟ್ ಫೈಲ್ ಆಗಿ ಅವರ ಹಾರ್ಟ್ ಅಟ್ಯಾಕ್ ಆಗಿ ಅವರ ಹಸ್ಬೆಂಡ್ ತೀರಿ ಹೋಗ್ತಾರೆ. ಬಹಳ ಸಣ್ಣ ವಯಸ್ಸಿನಲ್ಲಿ ಅವರು ಗಂಡನನ್ನು ಕಳೆದುಕೊಳ್ತಾರೆ. ಎರಡು ಮುದ್ದಾದ ಮಕ್ಕಳಿದ್ದಾರೆ, ದಿಗಂತ ಹಾಗೇನೆ ಯದುವೀರ್ ಅಂತ ನನ್ನ ಜೊತೆಗಿದ್ದಾರೆ. ಹಾಗೆ ಅಲ್ಲಿದ್ದಾಗ ಗಂಡ ತೀರಿ ಹೋದ್ಮೇಲೆ ಆ ಮನೇಲಿ ಇರೋದಕ್ಕೂ ಭಯವಾಗಿ ಆ ಕಡೆಗೆ ಅವರ ತವರು ಮನೆಗೂ ಹೋಗ್ಲಿಕ್ಕೆ ಅವರಿಗೆ ಅವಕಾಶಗಳು ಇಲ್ಲದೆ ಏನೋ ಕಾರಣಗಳಿದೆ, ಅದರಿಂದ ಹೋಗ್ಲಿಕ್ಕೆ ಆಗದೆ ಬೇರೆ ಯಾರು ಕೂಡ ಸೇರಿಸಿಕೊಳ್ಳದೆ ಅವರ ಒಂದು ಗಂಡನ ಚಿಕ್ಕಮ್ಮನ ಮನೆಯಲ್ಲಿ, ಗಂಡನ ಅದು ಚಿಕ್ಕಪ್ಪ ಚಿಕ್ಕಮ್ಮ ಅವರ ಮನೆಯಲ್ಲಿ ಬಂದು ಇವತ್ತು ಆಶ್ರಯದಲ್ಲಿದ್ದಾರೆ.
ಚಿಕ್ಕಪ್ಪನ
ಸಡನ್ ಆಗಿ ಅವರ ಮೊದಲ ಮಗ, ದೊಡ್ಡ ಮಗನಿಗೆ ಯದುವೀರ್, ಎಷ್ಟು ವರ್ಷ ಇವನಿಗೆ?
2 ವರ್ಷ
2 ವರ್ಷದ ಒಂದು ಮಗುವಿಗೆ ಬಾಯಿಯೊಳಗೆ ಒಂದು ನೋವು, ಅಂದ್ರೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಏನೋ ನೋವಿದ್ದು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೋಡಿದಾಗ ಆ ಒಳಗಿನ ನಾಲಿಗೆ ಏನಿದೆ, ನಮ್ಮ ಹೊರಗಿನ ನಾಲಿಗೆ, ಒಳ ನಾಲಿಗೆ ಏನಿದೆ ಅದು ಒಂದು ಫುಲ್ ಭಾಗ ಬಿಟ್ಟಿದೆ, ಅಂದ್ರೆ ಒಡೆದಿದೆ. ಅದು ತಕ್ಷಣವಾಗಿ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳುವಂತ ವಿಚಾರವನ್ನು ಡಾಕ್ಟರ್ ಅವರಿಗೆ ಹೇಳ್ತಾರೆ. ಅವ್ರ ಜೊತೆಗೆ ಒಂದು ಸುಳ್ಯಕ್ಕೆ ಹೋಗಿ ಬರೋದಕ್ಕೂ ಕೂಡ ಅವ್ರ ಜೊತೆ 1 ರೂಪಾಯಿ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಅವರು ಮಂಗಳೂರಿಗೆ ಕರ್ಕೊಂಡು ಹೋಗಿ ಹೇಗೆ ಈ ಮಗುವನ್ನು ಸರ್ಜರಿ ಮಾಡೋದು ಅಂತ ಹೇಳುವಂತ ಬಗ್ಗೆ ಯೋಚನೆ ಬಂದು ಕೊನೆಗೆ ಯಾರ ಜೊತೆ ಕೇಳಿದ್ರು ಕೂಡ ಯಾರೂ ಸಹಾಯ ಮಾಡೋರಿಲ್ಲದೆ ಒಂದು ಆಶ್ರಯಕ್ಕೆ ಒಂದು ಮನೆ ಮಾತ್ರ ಇದೆ ಹೊರತು ಬೇರೆ ಏನೂ ಇಲ್ಲದೆ ಎರಡು ಪುಟ್ಟ ಕಂದಮ್ಮಗಳನ್ನ ಕೈಯಲ್ಲಿ ಹಿಡ್ಕೊಂಡು ರಸ್ತೆಯಲ್ಲಿ ಸಾಗಿ ಬರ್ತಾ ತನ್ನ ಅವರು ತಾನೇನು ಇಷ್ಟಪಟ್ಟು ಮದುವೆ ಆಗಿರ್ತಕ್ಕ ತನ್ನ ಗಂಡ ಇಲ್ಲ, ಎರಡು ಮಕ್ಕಳಿದ್ದಾರೆ, ಅವರನ್ನಾದ್ರೂ ಬದುಕಿಸಿಕೊಡ್ಬೇಕಲ್ಲ, ಅವರ ಜೀವನಕ್ಕಾದ್ರೂ ಒಂದು ಭವಿಷ್ಯವನ್ನು ರೂಪಿಸ್ಬೇಕಲ್ಲ ಅಂತ ಹೇಳ್ಕೊಂಡು ಕಣ್ಣೀರನ್ನ ಇಡ್ತಾ ನಮ್ಮ ಮುಂದೆ ಒಂದು ರಿಕ್ವೆಸ್ಟ್ ಅನ್ನ ಮಾಡಿದ್ರು. ದಯವಿಟ್ಟು ಒಂದೇ ಒಂದು ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ನಿಮ್ ಜೊತೆ ಬೇಡಿಕೊಳ್ಳೋದು ನಾನು, ಆ ತಾಯಿಯ ಒಂದು ಕಣ್ಣೀರನ್ನ ನಾವು ಒರೆಸೋಣ. ಅವರಿಗೆ ಇನ್ನು 2-3 ದಿನದಲ್ಲಿ ಸರ್ಜರಿ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಅದು ಸರ್ಜರಿ ಮಾಡೋದಕ್ಕೆ ಬೇಕಾಗಿ ದಯವಿಟ್ಟು ನಮ್ಮ ಕೈಯಲ್ಲಾದ ಒಂದು ಸಹಾಯವನ್ನು ಈ ಸಂದರ್ಭದಲ್ಲಿ ಮಾಡಿ ಅಂತ ನಿಮ್ಮ ಜೊತೆ ಬೇಡಿಕೊಳ್ಳೋದು. ನೀವು ಎಷ್ಟು ರೂಪಾಯಿ ಕೊಡ್ತೀರಾ ಅಂತ ಗೊತ್ತಿಲ್ಲ, ನೀವು ದುಡಿದಿರುವಂಥ, ಕಷ್ಟಪಟ್ಟು ದುಡಿದಿರುವಂತಹ ಆ ಒಂದೊಂದು ರೂಪಾಯಿ ಆದ್ರೂ ಪರವಾಗಿಲ್ಲ, ಆ ಒಂದು ಅಕೌಂಟಿಗೆ ಹಾಕಿ. ಅವರ ಸ್ಕ್ಯಾನರ್ ಇದೆ ನಿಮ್ಮದು? ಸ್ಕ್ಯಾನರ್ ಅಕೌಂಟ್ ಇರೋದು, ಸ್ಕ್ಯಾನರ್ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೂ ಒಂದು ಸ್ಕ್ಯಾನರನ್ನು ಕ್ರಿಯೇಟ್ ಮಾಡಿ ಹಾಕ್ತೇವೆ.
ಅಕೌಂಟ್ ಇರುವುದು.
ಅದಕ್ಕೆ ದಯವಿಟ್ಟು ಹಾಕಿ ಅವ್ರ ಜೊತೆ ನಿಲ್ಲಬೇಕು ಅಂತ ಈ ಮೂಲಕ ನಾನು ಕೇಳಿಕೊಳ್ತಾ ಇರೋದು. ಅವರೊಂದೆರಡು ಮಾತುಗಳನ್ನು ಕೇಳಿ ನಮಗೆ ಅರ್ಥ ಆಗ್ತದೆ. ಒಂದು ಸಣ್ಣ ಮಗು, 2 ವರ್ಷ ಒಂದು 2-3 ತಿಂಗಳ ಮಗುವಿನ ಭವಿಷ್ಯ ನಮ್ಮೆಲ್ಲರ ಕೈಯಲ್ಲಿದೆ. ಯಾರು ಕೂಡ ಈ ವಿಡಿಯೋದ ಮುಂದೆ ಬಂದು ಸುಮ್ಮನೆ ಹೇಳೋದಿಲ್ಲ, ಎಲ್ಲೂ ಆಗಿಲ್ಲ, ಕೊನೆಗೆ ಯಾರೂ ಆಗಿಲ್ಲ ಅಂತ ಹೇಳುವಾಗ ನಾವುಗಳೇ ಆಗ್ಬೇಕಲ್ವಾ. ಸೊ ದಯವಿಟ್ಟು ನಾನು ಬೇಡಿಕೊಳ್ಳೋದು ನಿಮ್ಮ ಜೊತೆ ಇಷ್ಟೇ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟನ್ನು ಹಾಕಿ ಒಂದು ಸಹಕಾರವನ್ನು ಕೊಡಿ ಅಂತ ಕೇಳೋದು. ಅಮ್ಮ, ಎಸ್ ವೀಕ್ಷಕರೇ, ಇವರೇ ಧನ್ಯಶ್ರೀ ಅಂತ. ಅಮ್ಮ, ದಾದಾ ಏನಾಯ್ತು ಮೊದಲಿಗೆ ಮಗುವಿಗೆ, ಈ ಆವಾಗ ಹಾಸ್ಪಿಟಲ್ಗೆ ಹೋದ್ರಿ?
ನಾವು ಹಾಸ್ಪಿಟ್ಲಿಗೆ ಮುಂಚೆನೇ ಹೋಗ್ತಿದ್ದೆವು, ಯಾವುದು ಸಮಸ್ಯೆ ಅಂತ ಗೊತ್ತಾಗ್ತಿರ್ಲಿಲ್ಲ.
ಹಾಂ ಹಾಂ
ಕೇಳುವಾಗೆಲ್ಲ ಸರಿ ಇದ್ದಾನೆ, ನಾರ್ಮಲ್ ಅಂತ ಹೇಳ್ತಿದ್ರು.
ಹಾಂ
ಮೊನ್ನೆ ಹೀಗೆ ಅಮ್ಮನ ಜೊತೆ ಹೇಳ್ತಿದ್ರು, ಅಮ್ಮ ಹೋಗು ಅಂತ ಕೇಳು, ಎಂತಕ್ಕೆ ಮಾತಾಡೋದಿಲ್ಲ ಅಂತ ಕೇಳು ಅಂತ.
ಹಾಂ ಹಾಂ ಹಾಂ
ಹಾಗೇನೆ ಹೋದೆ, ನಿನ್ನೆಲ್ಲ ಮೊನ್ನೆ ಹೋದದ್ದು.
ಹಾಂ ಹಾಂ
ಹೋಗುವಾಗ ಹೇಳಿದರು ಅದು ಸರ್ಜರಿ ಆಗಬೇಕು, ಒಳನಾಲಿಗೆಯಲ್ಲಿ ರೇಷಿ ಥರ ಆಗ್ತಾ ಬಂದಿದೆ, ಅಂತ.
ಹಾಂ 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 ಹಾಂ
ಅದಕ್ಕೆ ಆಯಿತು ಸರಿ ಇವತ್ತೇ ಹೋಗಬೇಕು ಅಂತ ಹೇಳಿದರು. ಇವತ್ತು ಹೋಗಲಿಕ್ಕೆ ನನ್ನಲ್ಲಿ ದುಡ್ಡಿಲ್ಲ, ಹೋದದೇ ಇವರಲ್ಲಿ ಕೈಯಿಂದ ತಗೊಂಡು ಹೋಗುವುದು, ಎಲ್ಲಿಗೆ ಹೋಗುದಾದರೆ ಇಲ್ಲಿ ಇವರಲ್ಲಿ ತಗೊಂಡು ಹೋಗುದು, ಆಶ್ರಯ ಕೊಟ್ಟವರ ಕೈಯಿಂದಲೇ ತಗೊಂಡು ಹೋಗುದು.
ಹಾಂ ಹಾಂ ಅದೇ, ಹಾಂ, ಆಶ್ರಯ ಕೊಟ್ಟವ್ರದ್ದು. ಹಾಂ, ಹೌದು. ಹಾಂ,
ಇಷ್ಟರ ತನಕ ಮಕ್ಕಳದ್ದು ಯಾವುದು ಸಮಸ್ಯೆ ಬಂದರೂ ಅವರೇ ನೋಡ್ತಿದ್ದದ್ದು.
ಓಕೆ,
ಈಗ ಅದೇ ಇವನನ್ನು ಒಂದು ಉಳಿಸಿ ಕೊಡಿ ಅಂತ ಅಷ್ಟೇ ನಾನು ಬೇಡುದು, ಮತ್ತೆಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಕಡೆ ತಾಯಿಯೂ ಇಲ್ಲ ತಂದೆಯೂ ಇಲ್ಲ, ಇದ್ದಾರೆ ಬರುವುದಿಲ್ಲ, ನೋಡುವುದಿಲ್ಲ, ಹೋಗುವುದಿಲ್ಲ.
ಅದೇ,
ಈ ಕಡೆ ಗಂಡನ ಮನೆಯಲ್ಲಿ ಹಾಗೆ ಆಶ್ರಯ ಅಂತಲ್ಲಿ ಏನಿಲ್ಲ, ಕೊಡುವುದು ಅಂತ ಯಾವುದೂ ಇಲ್ಲ, ಅದೇ ಸಮಸ್ಯೆ.
ಹಾಂ, ಅಲ್ವಾ?
ಕೊಡ್ಲಿಕ್ಕೆ ಅವರ ಕೈಯಲ್ಲಿ ಎಂತ ಇಲ್ಲ,
ಇಲ್ಲ ಅಲ್ವಾ? ಓಕೆ, ಒಂದು ಜನಗಳೇ ಒಂದು ಮಗುವನ್ನು ಉಳಿಸ್ಲಿಕ್ಕೆ ಒಂದು ಸಹಕಾರ ಕೊಡಬೇಕಲ್ಲ, ಒಂದು ರಿಕ್ವೆಸ್ಟ್ ಅನ್ನ ಮಾಡಿ ಕೇಳಿ ನೀವೇ.
ಉಳಿಸ್ಕೊಡ್ಬೇಕಷ್ಟೆ.
ಸಣ್ಣ ವಯಸ್ಸಿನ ಒಂದು ಪಾಪ ನಮ್ಮ ತಾಯಿ ತರನೇ ಒಂದು ಸಹಕಾರ ಕೊಡಿ. ಎಲ್ರಿಗೂ ಹೆತ್ತ ಕರಳಿಗೆ ಒಂದು ಮಗುವನ್ನು ಉಳಿಸ್ಕೊಡ್ಬೇಕು ಅಂತ ಹೇಳುವಂತ ಒಂದು ದೊಡ್ಡ ಆಸೆ. ದಯವಿಟ್ಟು ನಾವೆಲ್ಲ ಸಹಕಾರ ಕೊಡ್ಬೇಕಂತ.
ಗಂಡ ಇಲ್ಲ, ಗಂಡ ಇಲ್ಲದ ಕಾರಣ ಹೇಳುವವರು ಎಂಥದೋ ಹೇಳ್ತಾರೆ, ಇನ್ನು ಇವರನ್ನು ಕಳೆದುಕೊಂಡು ಈ ಮಾತು ಹೇಳಬಾರ್ದಲ್ಲ, ಅಷ್ಟೊಂದು ಕಷ್ಟ ಹೌದು.
ಹೌದು ಹೌದು ಹೌದು.
ಈ ಕಡೆ ಗಂಡ ಇರ್ತಿದ್ರೆ ನಮಗೆ ಯಾವುದು ಸಮಸ್ಯೆ ಇರ್ತಿರ್ಲಿಲ್ಲ, ಎಲ್ಲದಕ್ಕೂ ಅವರೇ ಆಧಾರ ಆಗಿದ್ರಲ್ಲ, ಇನ್ನು ನಮಗೆ ಯಾರು ಇಲ್ಲ ಅಲ್ಲ ಅಂತ ಅದೇ ಕೊರಗು.
ಹ್ಮ್,
ಅಂದರೆ ಈ ಮಗುವನ್ನು ಯಾರ ವೀಕ್ಷಕರು ಎಲ್ಲರೂ ಈ ಮಗುವನ್ನು ಒಂದು ಬದುಕಿಸಿಕೊಡಿ ಅಂತ ಅಷ್ಟೇ ನಾನು ಬೇಡೋದು. ಇಬ್ಬರು ಮಕ್ಕಳು ಇದ್ದಾರೆ,
ಅದೇ, ಇಷ್ಟು ಮುದ್ದಾದ ಮಗು, ನನಗೆ ಜಾಸ್ತಿ ಕಣ್ಣೀರು ಹಾಕ್ಸೋಕೆ ಕೂಡ ನನಗೆ ಇಷ್ಟನೂ ಇಲ್ಲ, ಬೇಡ ಕೂಡ. ವೀಕ್ಷಕರೇ, ದಯವಿಟ್ಟು ನಾನು ಇಷ್ಟೇ ಬೇಡಿಕೊಳ್ಳೋದು, ನಾನು ಬೇರೆ ನನಗೆ ಯಾವ ರೀತಿಯಲ್ಲಿ ನನಗೂ ಸಹಕಾರ ಮಾಡಬೇಡಿ, ನನಗೆ ಪರ್ಸನಲ್ ಆಗಿ ಯಾರು ಕೂಡ ಹೆಲ್ಪ್ ಮಾಡಬೇಡಿ. ಆದರೆ ಇವರಿಗೆ ಒಂದು ನಮ್ಮ ಜೊತೆ ಇಲ್ಲ ಇದ್ರೆ ನಾವೇ ಕೊಟ್ಬಿಡ್ತಿದ್ವಿ, ನೀವು ಕೊಡ್ತೀರಂತ ಹೇಳೋ ಒಂದು ನಂಬಿಕೆ ಇದೆ. ಇನ್ನು ಜಾಸ್ತಿನೇ
ಅಂದರೆ ಕರ್ಕೊಂಡು ಹೋಗುವವರು ಯಾರು ಇಲ್ಲ, ಅದೇ ಕಷ್ಟ ಅಂತ. ಈಗ ನಾವು ಹೋಗೋದಾದರೂ ಕರ್ಕೊಂಡು ಹೋಗುವವರು ಇಲ್ಲ ಅಲ್ಲ, ನಾವೇ ಹೋಗಬೇಕು ನಾವೇ ಬರಬೇಕು, ಇದೇ ಸಮಸ್ಯೆ ಅಂತ.
ಅಲ್ವಾ? ದಯವಿಟ್ಟು ಆ ತಾಯಿಯ ನೋವು ಗೊತ್ತಾಗಿದೆ ಅಲ್ವಾ? ಪ್ಲೀಸ್ ಒಂದು ಅವರ ಅಕೌಂಟ್ ನಂಬರ್ ಹಾಕಿರ್ತೇನೆ. ಅವ್ರ ಸ್ಕ್ಯಾನರ್ ಇಲ್ಲಾಂದರೆ ನಮ್ಮದೊಂದು ಹೆಲ್ಪಿಂಗ್ ಸ್ಕ್ಯಾನರ್ ಇದೆ, ಅದರ ಅಮೌಂಟ್ ಕೂಡ ಎಷ್ಟಿದೆ ಅಂತ ತೋರಿಸಿ ನಿಮಗೆ ಹಾಕ್ತೇನೆ. ಸೊ ದಯವಿಟ್ಟು ಒಂದು ಹೆಲ್ಪ್ ಮಾಡಿ, ಅವ್ರ ಜೊತೆ ನಾವು ನಿಲ್ಲೋಣ ಅಂತಲೇ ಈ ಮೂಲಕ ಕೇಳಿಕೊಳ್ತಾ ಇರೋದು. ಅಮ್ಮ ಎಲ್ಲ ಇದ್ದಾರೆ, ವೀಕ್ಷಕರಿದ್ದಾರೆ, ಎಲ್ಲ ಕೊಡುವ ಕೊಡುವ ದಾನಿಗಳು ಸಾಕಷ್ಟು ಮಂದಿದ್ದಾರೆ. ಈ ಮಗುವನ್ನ ಮತ್ತೆ ಗುಣಮುಖಳಾಗಿ ಆ ತಾಯಿಯ ಮುಖದಲ್ಲಿ ಒಂದು ನಗು ತರುವಂಥ ಕೆಲಸ ನಮ್ಮಿಂದಾಗ್ಲಿ ಅಂತ ಹೇಳಿಕೊಳ್ತಾ ಧನ್ಯವಾದಗಳು. ನೀವು ಕಷ್ಟಪಟ್ಟಿರೋ ದುಡ್ಡು ಅಂತ ಎಲ್ಲರಿಗೂ ಗೊತ್ತಿದೆ. ಒಂದು ಸಹಾಯವನ್ನು ಮಾಡೋಣ, ನಮ್ಮ ಮನೆ ಮಕ್ಕಳಿಗೆ ಎಲ್ಲ ದೇವರುಗಳು ಸದಾಕಾಲ ನಿಂತು ಅವರಿಗೆ ಸಹಾಯವನ್ನು ಮಾಡ್ತಾರೆ. ಸೊ thank you. ನಿಮ್ಮ ದೊಡ್ಡ ಸಹಕಾರದ ನಿರೀಕ್ಷೆಯಲ್ಲಿ ಮತ್ತೊಮ್ಮೆ ನಾನು ನಿಮಗೆ ಸಿಗ್ತೇನೆ. ಧನ್ಯವಾದ.